ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಈ ಕೂಗು ದೇಶದ ಮೂಲೆ ಮೂಲೆಗೆ ಕೇಳಿಸ್ಬೇಕಾಗಿದೆ. ಯಾಕಂದ್ರೆ ಭಾರತ ಮಾತೆ ನಮ್ಮ ತಾಯಿ. ಈ ದೇಶದಲ್ಲಿ ಹುಟ್ಟಿರುವಂಥದ್ದೇ ನಮ್ಮೆಲ್ಲರ ಪುಣ್ಯ. ನೀವೇನಾದ್ರೂ ಪಾಕಿಸ್ತಾನ, ಅಫ್ಘಾನಿಸ್ತಾನ ಅಥವಾ ಇನ್ನೆಲ್ಲಾದ್ರೂ ಹುಟ್ಟಿದ್ರೆ ಈ ರೀತಿ ಸ್ವಾತಂತ್ರ್ಯ ನಮ್ಗೆ ಯಾರಿಗೂ ಕೂಡ ಸಿಗ್ತಾ ಇರ್ಲಿಲ್ಲ. ಭಾರತ ಪುಣ್ಯಭೂಮಿ ತಾನೆ. ನೀವು ಇನ್ ಸ್ವಲ್ಪ ಆ ಕಡೆಗೆ ಹೋದ್ರೆ ಅಮೇರಿಕಾ, ಯುರೋಪ್ ಎಲ್ಲ ಈ ಪಕ್ಕದಲ್ಲಿ ಕೂತಿದ್ದೀರಲ್ಲ, ಮಾತಾಡ್ಸ್ಬೇಕು ಅಂತ ಹೇಳಿದ್ರೆ ನಾವು ಅಪಾಯಿಂಟ್ಮೆಂಟ್ ತಗೊಬೇಕಾಗುತ್ತೆ. ಪಕ್ಕದ ಮನೆಗೆ ಹೋಗ್ಬೇಕಂದ್ರೂ ಅಪಾಯಿಂಟ್ಮೆಂಟ್ ತಗೊಂಡು ಅವರು ಬನ್ನಿ ಅಂದ್ರೆ ಮಾತ್ರ ಹೋಗ್ಬೇಕು. ಆದ್ರೆ ಭಾರತದಲ್ಲಿ ಯಾವುದೇ ಜಾತಿ, ಯಾವುದೇ ಧರ್ಮದ ವ್ಯಕ್ತಿ ರಸ್ತೆಯಲ್ಲಿ ಹೋಗ್ಬೇಕಂದ್ರೆ ಎಲ್ಲಾದ್ರೂ ಬಿದ್ರೆ ಅವರ ಜಾತಿ ಕೇಳಲ್ಲ ನಾವು, ನೀವು ಯಾವ ಊರು ಅಂತ ಕೇಳಲ್ಲ. ಮೊದಲು ಅವ್ರನ್ನ ಎತ್ತುವಂತ ಕೆಲಸ ಮಾಡ್ತೀವಿ, ಆಸ್ಪತ್ರೆಗೆ ಕಳಿಸುವಂತ ಕೆಲಸ ಮಾಡ್ತೀವಿ. ಇದು ನಮ್ಮ ಭಾರತೀಯ ಸಂಸ್ಕೃತಿ. ನಾವೆಲ್ಲ ತಾಯಿಯನ್ನ ಯಾವ ರೀತಿ ಪ್ರೀತಿಸ್ತೀವೋ, ಗೌರವಿಸ್ತೀವೋ, ಅದೇ ರೀತಿ ದೇಶವನ್ನ, ನಮ್ಮ ಆರ್ಮಿಯನ್ನ, ನಮ್ಮ ರೈತರನ್ನ ನಾವು ಕೂಡ ಪೂಜಿಸುವಂಥದ್ದು, ಗೌರವಿಸುವಂಥ ಕೆಲಸ ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಅದನ್ನು ಮುಂದುವರಿಸುವಂಥ ಕೆಲಸನೂ ನಾವು ಮಾಡಬೇಕಾಗಿದೆ. ದೇಶದ ಎಪ್ಪತ್ತೈದನೇ ರಿಪಬ್ಲಿಕ್ ಡೇಗೆ ನಾನು ಅಭಿನಂದನೆಗಳನ್ನು ಹೇಳ್ತಾರೆ. ಭಾರತ ಅಂತ ಹೇಳಿದ್ರೆ ಇವತ್ತು ಸೂಪರ್ ಪವರ್ ಕಂಟ್ರಿ ಆಗಿ ಇಡೀ ಪ್ರಪಂಚದಲ್ಲೇ ಅತಿ ವೇಗವಾಗಿ ಬೆಳೀತಾ ಇರುವಂತ ಒಂದು ಭಾರತ, ನವ ಭಾರತ. Republic Day ಇನ್ನಷ್ಟು ಭಾರತವನ್ನು ಗಟ್ಟಿಗೊಳಿಸುತ್ತೆ. ಪ್ರತಿ ವರ್ಷನೂ ಕೂಡ ನಮ್ಮ ಭಾರತ ಬಲಿಷ್ಠ ಆಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಈ ದೇಶದ ನೆಚ್ಚಿನ ಪ್ರಧಾನಿಗಳು. ಇವತ್ತು ನಾವು ಬೊಮ್ಮನಹಳ್ಳಿಯಲ್ಲೂ ಕೂಡ ಈ ಒಂದು ಪ್ಲೇ ಗ್ರೌಂಡ್ ಅಲ್ಲಿ ನೂರು ಅಡಿಯ ಒಂದು ಧ್ವಜಸ್ತಂಭವನ್ನ ನಿರ್ಮಾಣ ಮಾಡಿದ್ವಿ. ಅದರ ಒಂದು ಫ್ಲಾಗ್ ಹಾಯ್ಸ್ಟಿಂಗ್ ಅನ್ನ ನಾವು ಮಾಡಿದ್ದೇವೆ. ಅದ್ಭುತವಾಗಿ ಮೂಡಿ ಬಂದಿರುವಂತಹ ಈ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಪ್ಲೇ ಗ್ರೌಂಡ್ ಅನ್ನ ಮಕ್ಕಳಿಗೆ ಅರ್ಪಣೆ ಮಾಡಿದ್ದೇವೆ. ಇದರ ಉಪಯೋಗವನ್ನ ಮಕ್ಕಳು ಪಡಿತಾ ಇದ್ದಾರೆ. ಇದು ಫ್ಲಡ್ ಲೈಟ್ ಕ್ರಿಕೆಟ್ ಅನ್ನ, ಮತ್ತೆ ಫುಟ್ಬಾಲ್ ಅನ್ನ, ವಾಲಿಬಾಲ್, ಬಾಸ್ಕೆಟ್ ಬಾಲ್ ಎಲ್ಲ ಆಟಗಳನ್ನು ಆಡ್ಲಿಕ್ಕೆ ಈ ಭಾಗದ ಮಕ್ಕಳಿಗೆ ಅದು ಉಪಯೋಗ ಆಗ್ತಾ ಇದೆ. ಆ ಉಪಯೋಗವನ್ನು ಮಕ್ಕಳು ಪಡ್ಕೊಳ್ಳಿ. ಈ ದೇಶವನ್ನ ಕಾಯುವಂತ ಸೈನಿಕ ದೇಶಕ್ಕೆ ಅನ್ನ ಕೊಡುವಂತ ರೈತ, ದೇಶದ ಜನ ನೆಮ್ಮದಿ ಇದ್ದಾಗ ಮಾತ್ರನೇ ಭಾರತ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಅದರಿಂದ ನಾವೆಲ್ಲರೂ ಅವರ ಒಟ್ಟಿಗೆ ನಿಲ್ಲೋಣ, ಎಲ್ಲರೂ ಕೈ ಜೋಡಿಸೋಣ, ಭಾರತವನ್ನು ಗಟ್ಟಿಗೊಳಿಸೋಣ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.